ಇವತ್ತು ನಮ್ಮ ಎಲ್ಲ ಹಿರಿಯರು ಪ್ರಾಸ್ತಾವಿಕರಿಂದ ಹಿಡಿದು ಈ ಪೂಜ್ಯರವರೆಗೂ ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ಈ ಭಾರತ ದೇಶ, ನಾವೆಲ್ಲ ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ಕೋತೀವಿ. ಭಾರತ ದೇಶ ಪ್ರಾರಂಭದಿಂದ ಹಿಡಿದು ಇವತ್ತು 21ನೇ ಶತಮಾನದವರೆಗೂ ಯಾವ ರೀತಿ ಈ ದೇಶವನ್ನ ಕಟ್ಟಲಾಯಿತು, ಯಾವ ಈ ದೇಶವನ್ನ ಯಾವ ತತ್ವದ ಮೇಲೆ ಈ ದೇಶ ಇವತ್ತು ನಿಂತಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಆಗಿದೆ. ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದಕ್ಕೆ 12ನೇ ಶತಮಾನದ ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ. ಅದಕ್ಕೆ ದಯ ಇಲ್ಲ ಧರ್ಮ ಯಾವುದೂ ಇಲ್ಲ. ದಯ ಎಲ್ಲ ಧರ್ಮದಲ್ಲಿಯೂ ಇದೆ. ಆದ್ರೆ ಕೆಲವಷ್ಟು ಧರ್ಮಗಳ ಬಗ್ಗೆ ನಮ್ಮ ಹಿರಿಯರು ಅನೇಕ ಜನ ಹೇಳಿದ್ರು. ಈ ದೇಶದಾಗ ಒಂದು ಧರ್ಮ ಹೊಟ್ಟೈತಿ, ಅದಕ್ಕ ದಯೆನೂ ಇಲ್ಲ, ಧರ್ಮವೂ ಇಲ್ಲ. ಹಿಂದುತ್ವ ಧರ್ಮ ಅಲ್ಲ ಅಂತ ಈ ದೇಶದ ಪ್ರಧಾನಿಗಳೇ ಹೇಳಿದ್ದಾರೆ. ಹಿಂದೂ ಧರ್ಮ ಅಲ್ಲ ಅಂತ ಅವರೇ ಒಪ್ಕೊಂಡ್ರು. ಮತ್ತೆ ಇವು ಧರ್ಮ ಅಂತ ಹೇಳ್ತಾರ, ಪ್ರತಿವಾದ ಮಾಡ್ತಾರೆ ಇವತ್ತು. ಅದು ಧರ್ಮ ಅನ್ನೋದು ನಮಗೂ ನಿಮಗೂ ಕೂಡ ಗೊತ್ತೈತೆ. ಆದ್ರೂ ಕೂಡ ಅಂಧಭಕ್ತರಾಗಿ ನಾವು ನಡೀತಾ ಇದೀವಲ್ಲ ಈ ದೇಶದಲ್ಲಿ, ಅಂಧಭಕ್ತರಾಗಿ. ಯಾವುದೇ ಒಂದು ಗ್ರಂಥ ಇಲ್ಲ, ಧರ್ಮ ಅನ್ನೋದಕ್ಕೆ ಆಧಾರ ಇಲ್ಲ. ಇದ್ದಿದ್ದ ಧರ್ಮವನ್ನು ನಾವು ಬಿಟ್ಟು ಮನುಷ್ಯ ಧರ್ಮವನ್ನು ಒಪ್ಕೊಂಡ್ರು ಅಂತೇಳಿ ಈ ನಾಡಿನಲ್ಲಿ 1,96,000 ಜನ ಪ್ರವಾದಿಗಳು ಬಂದರೂ ಕೂಡ ನಾವು ಮಾನವರಾಗೋದನ್ನ ಕಲೀಲಿಲ್ಲ. ಇವತ್ತು ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನೋದನ್ನ ಕಲೀಲಿಲ್ಲಲ್ಲ, ಅದು ಬಹಳ ನೋವಿನ ಸಂಗತಿ ಅನ್ನೋ ಮಾತನ್ನ ಈ ಒಂದು ವೇದಿಕೆಯ ಮುಖಾಂತರ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಬಯಸ್ತೀನಿ. ಯಾಕಂದ್ರೆ ಮಾನವೀಯತೆನೇ ಕಲ್ತಿಲ್ಲ ನಾವು. ಮಾನವರಾದಾಗ ಇವತ್ತು ಬಸವಣ್ಣವರು ಹೇಳಿದ್ದೇನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದೇನು, ಎಲ್ಲ ದೇಶಗಳನ್ನ ಅಡ್ಡಾಡಿ, ಎಲ್ಲ ಪ್ರಪಂಚವನ್ನ ಅಡ್ಡಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಸಂವಿಧಾನವನ್ನು ಬರೆದರು. ಸುಮ್ಮನೆ ಮನ್ಯಾಗ ಕುತ್ಕೊಂಡು ಬರಲಿಲ್ಲ ಅವರು.
ಅವರು ಓದಿದಂತ ಆ ಡಿಗ್ರಿ, ಆ ಬ್ಯಾರಿಸ್ಟರ್ ಪದವಿಗಳು ಬಹುತೇಕ ಇನ್ನೂ ತನಕ ಯಾರಿಗಾರ ಓದಕ್ಕಾಗೈತೇನ್ರಿ? ಮಾದೇಶನ ಯಾರು ಓದಿಲ್ಲ ಇನ್ನ ತನಕ. ಅಷ್ಟೊಂದು ಪಂಡಿತರಾಗಿ ವಿದ್ಯೆಯನ್ನು ಪಡೆದು ಇವತ್ತು ಎಲ್ಲ ಪ್ರಪಂಚಗಳನ್ನು ಅಡ್ಡಾಡಿ, ವಿಶ್ವವನ್ನು ಅಡ್ಡಾಡಿ ಒಂದು ಪವಿತ್ರವಾದ ಗ್ರಂಥ ಅದು ನಮ್ಮ ಭಾರತ ದೇಶದ ಸಂವಿಧಾನ. ಸಂವಿಧಾನವನ್ನು ಬರೀಬೇಕಾದ್ರೆ ಕೇವಲ ಅವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಅವರು ಬರೀಲಿಲ್ಲ, ಅವತ್ತಿನ ವಿಚಾರವನ್ನು ಇಟ್ಕೊಂಡು ಬರೀಲಿಲ್ಲ. ಪಾಸ್ಟ್ ಇದೆ, ಪ್ರೆಸೆಂಟ್ ಇದೆ, ಫ್ಯೂಚರ್ ಕೂಡ ಕೊಟ್ಟು ಹೋಗಿದ್ದಾರೆ ಅನ್ನೋದನ್ನ ನಾನು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ನೋಡ್ರಿ, ಇತಿಹಾಸವೂ ಇದೆ, ಇತಿಹಾಸವಿಲ್ಲಾರ್ದೆ ಏನೂ ಇಲ್ಲ ನಮ್ಮ ದೇಶ. ಇತಿಹಾಸ ಇದೆ, ಅವತ್ತಿನ ಪರಿಸ್ಥಿತಿ ಇತ್ತು, ಮುಂದಿನ ಪರಿಸ್ಥಿತಿಗೆ ಅನುಗುಣವಾಗಿ ಇವತ್ತು ಪವಿತ್ರವಾದ ಆ ಗ್ರಂಥವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಇವತ್ತು 1,96,000 ಜನ ಪ್ರವಾದಿಗಳು ಬಂದರು. ಅದರಲ್ಲಿ ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಇರ್ಬೋದು, ಜೀಸಸ್ ಕ್ರೈಸ್ತ ಇರ್ಬೋದು, ಬಸವಣ್ಣವರು ಕೂಡ ಒಬ್ಬರು ಪ್ರವಾದಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರವಾದಿಗಳು. ಈ ರೀತಿ ಎಲ್ಲ ಪ್ರವಾದಿಗಳು ಇವತ್ತು ನಮಗೆ ಕಲಿಸಿದ್ದೇನು, ನುಡಿದಿದ್ದೇನು, ನಡೆದಿದ್ದೇನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಎಲ್ಲಿ ತನ ಈ ಅಂಧಭಕ್ತಿ, ಅಂಧಭಕ್ತ, ಈ ಹಿಂದುತ್ವ, ಈ ಬಂಧುತ್ವ ಅಂತೇಳಿ ಈ ಬಂಧುತ್ವ ನಮಗೆ ಬೇಡ, ಬಸವಣ್ಣನ ಬಂಧುತ್ವ ನಮಗೆ ಬೇಕಾಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಂಧುತ್ವ ನಮಗೆ ಬೇಕಾಗಿದೆ. ಇವರು ಹಿಂದುತ್ವ ನಮಗೆ ಬೇಡ, ಇವರು ಹಿಂದೂ ಬಂಧುತ್ವನೂ ಬೇಡ. ನಮಗೆ ಬೇಕಾಗಿದ್ದು ಇದು ಈ ದೇಶದಲ್ಲಿ. ಇವತ್ತೇನು ವರ್ಗರಹಿತ ಸಮಾಜವನ್ನು ಕಟ್ಟಿ, ವರ್ಣರಹಿತ ಸಮಾಜವನ್ನು ನಿರ್ಮಾಣ ಮಾಡಿ, ಎಲ್ಲರ ಅಂಗದ ಮೇಲೆ ಲಿಂಗವನ್ನ ಕೊಟ್ಟು, ನಮಗೆಲ್ಲ ಒಂದು ಆತ್ಮಲಿಂಗವನ್ನು ಕೊಟ್ಟು, ನಮ್ಮ ಇಷ್ಟಲಿಂಗ ಆತ್ಮಲಿಂಗ, ದೇವರು ನಿಮ್ಮ ದೇವೇ ದೇಗುಲ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು? ಅದಕ್ಕೆ ಅಣ್ಣ ಬಸವಣ್ಣವರು ಮಾತಾಡ್ತಾರೆ, ಎನಗಿಂತ ಕಿರಿಯನಿಲ್ಲ, ಶಿವಭಕ್ತನಿಗಿಂತ ಹಿರಿಯನಿಲ್ಲ ಅಂತ. ಯಾಕವ್ರು ಕಿರಿಯ ಕಿರಿಯ ಅಂತ ಹೇಳಿದ್ರು ಅಂತ ಇಷ್ಟೊತ್ತು ಹೇಳಿದ್ರು. ಅವರು ಮೊದಲು ನೀವು ಮೊದಲು ಅಂದು ಬಿಡ್ಬೇಕು ಮನೆ ಮೈಯ ಅಂತ ಎಂತ ಅದು ನಮ್ ಕಡೆ ಹೇಳ್ತಾರೆ, ಮೈಯಾರ ಎಡ್ಡ ಬಿಡ್ಬೇಕಂತ. ಎಡ್ಡ ಎಡ್ಡನ ಬಿಟ್ಟಿಲ್ಲ ಅಂತ ಮೈಯಾರ ಎಡ್ಡ ಬಿಡ್ಬೇಕಂತ ಮೊದಲೇ. ಅದೇ ನೀವು ಯಾವಾಗ ನೀವು ಸಣ್ಣವರು ಅಂತ ಭಾವಿಸ್ತೀರಿ, ಅವಾಗ ನೀವು ದೊಡ್ಡವರು ಆದಕ್ಕೆ ಸಾಧ್ಯ. ಆದ್ರೆ ನೀನು ದೊಡ್ಡವಂತ ಹೋದ್ರೆ ನೀ ಎಂದೆಂದೂ ದೊಡ್ಡವ ಆಗೋದಿಲ್ಲ ಅನ್ನೋದನ್ನ ಅವತ್ತೇ ಹೇಳಿದ್ರು. ಆದ್ರೆ ಇನ್ನೂ ತನ ನಾವು ಅರ್ಥ ಮಾಡ್ಕೊಂಡಿಲ್ಲ, ಇನ್ನೂ ತನ ಮಾನವರಾಗಿ ನಡೆಯೋದಕ್ಕೆ ಕಲ್ತಿಲ್ಲ. ಅದಕ್ಕೆ ಹೇಳ್ತಾರ ಒಬ್ರು ಹಿರಿಯರು, ಎಲ್ಲ ಕಲ್ತ್ರಿ ನೀವು ಮನುಷ್ಯರು, ಎಲ್ಲ ಕಲ್ತ್ರಿ.
ಹಕ್ಕಿ ಹಂಗ ಹಾರಾಡೋದು ಕಲ್ತೀರಿ, ವಿಮಾನದಾಗ ಹೋಗಿರಿ ಮತ್ತೆ ಹಾರಾಡ್ದಂಗ ಅದು. ಮೀನ್ನಂಗ ನೀರಾಗ ಈಜಾಡೋದು ಕಲ್ತೀರಿ, ಎಲ್ಲ ಕಲ್ತಿರಲ್ಲಪ್ಪ, ಎಲ್ಲ ನಾವು ಕಲ್ತೀವಲ್ಲ, ಕಲ್ತ ಬಂದಿಂತೀವಲ್ಲ. ಮತ್ತೆ ಕಲ್ತರು ಕೂಡ ನೀವು ಏನಾಗಬೇಕಾಗಿತ್ತು ಮೊದಲು? ಏನಾಗಬೇಕಾಗಿತ್ತು? ಮಾನವರಾಗಬೇಕಾಗಿತ್ತು. ಮೊದಲು ಮಾನವರಾಗ್ರಿ, ಮಾನವರಾಗ್ರಿ. ಅದಕ್ಕೆ ಬಂಧುಗಳೇ, ಇವತ್ತೇನು ಬಸವ ಭೀಮ ಸಂಗಮ, ಕೂಡಲ ಸಂಗಮ ನೋಡ್ರಿ, ಬಸವ ಭೀಮ ಸಂಗಮ ಅದು ಕೂಡಲ ಸಂಗಮದಲ್ಲಿ ಇವತ್ತು ಪ್ರಾರಂಭ ಆಗಿದೆ ಅಂದ್ರೆ ಇಡೀ ರಾಷ್ಟ್ರವನ್ನ ನಾವು ಮುಟ್ಟೇ ಮುಟ್ತೀವಿ ಅನ್ನೋದು ಗ್ಯಾರಂಟಿಯನ್ನು ಕೊಡ್ತೀವಿ. ಇದು ಸುಮ್ಮನೆ ನಾಟಕೀಯವಾಗಿ ಯಾವುದೋ ರಾಜಕೀಯ ಲಾಭಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಮಾಡಿಲ್ಲ. ಫಸ್ಟ್ ಬರ್ಕೊಂಡು ಹೋಗಿ ಯಾರ ಹೋಗಿ ಮತ್ತೆ ಚಲೋ ಮಾಡ್ತೀರಿ, ನನಗೆ ಗೊತ್ತಿಲ್ಲ. ನೀವು ಏನೋ ಹೊಸದೇ ವಿಷಯ ನೋಡಂತೇಳಿ ಆದ್ರೆ ನಮ್ಗೆ ಯಾರು ಪ್ರಕಾಶ್ ಪೂಜ್ಯರು ಹೇಳಾಗ್ಯಾರ, ಸಿದ್ದರಾಮಯ್ಯ ಸಾಹೇಬ್ರ ಹೇಳ್ಯಾರಂತ, ಏನಾರ ಒಂದ್ ಸಿಗ್ತಾನವ ಅಂತೇಳಿ. ನಾ ಮೊನ್ನೆ ಹೇಳಿ ಬಂದೀನಿ ಸಾಹೇಬ್ರಿಗೆ, ಸರ್ ಈಗ ಏನೇ ಎಲ್ಲ ಎಬ್ಸೋದ್ ಬಿಟ್ಟು ಬಿಟ್ಟಿನ್ರಿ, ಈಗ ಸಮಾಜಕ್ಕೆ ಒಳ್ಳೇದಾಗೋದು, ಮಾನವ ಕುಲಕ್ಕೆ ಒಳ್ಳೇದಾಗೋದನ್ನ ಅಷ್ಟೇ ಮಾಡ್ತೀನಿ ಅಂತೇಳಿ ನಾನು ಸಿದ್ದರಾಮಯ್ಯವರ ಪಾದ ಮುಟ್ಟಿ ಪ್ರಮಾಣ ಮಾಡಿ ಬಂದೀನಿ ನಾನು. ಅದಕ್ಕೆ ಕೇಳಾಕತ್ತೀನಿ ನಾನು, ಕಿತಿಬಿ ಎಬ್ಸೋದಿಲ್ಲ. ಈಗ ಕಿತಿಬಿ ಎಬ್ಸೋರು ಅದಲ್ಲ, ಕಿತಿಬಿ ಎಬ್ಸೋದ್ರೆ ಈ ದೇಶದಾಗ ಯಾವ ಒಂದು ಧರ್ಮದ ಒಂದು ನಿಟ್ಟಿನಲ್ಲಿ ಜಾತಿ ಜಾತಿಯ ಮಧ್ಯೆ ಬೆಂಕಿ ಹಚ್ಚಿ, ಧರ್ಮ ಧರ್ಮದ ಬಗ್ಗೆ ಬೆಂಕಿ ಹಚ್ಚಿ ನಮ್ಮನ್ನ ಮಾನವರನ್ನ ಮಾನವರಾಗಿ ಕಾಣಲಾರ್ದಂಗೆ ಇವತ್ತೇನು ಮಾಡ್ತಿರುವಂತಹ ಒಂದು ಪಟ್ಟಬದ್ಧ ಹಿತಾಸಕ್ತಿಗಳು ಇವತ್ತೇನು ಈ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ಇವತ್ತು ಮನುವಾದಿಗಳಿರ್ಬೋದು, ಅವರಿಗೆ ನಾವು ಒಂದು ಗತಿ ಕಾಣಿಸೋದಕ್ಕೆ ಈ ಬಸವ ಭೀಮ ಸಂಗಮ ಪ್ರಾರಂಭ ಆಗಿದೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು ಸುಮ್ಮನೆ ಪ್ರಾರಂಭ ಮಾಡಿಲ್ಲ ನಾವು. ಪರಶುರಾಮ ಮಹಾರಾಜರವರು ಅಷ್ಟು ಸರಳ ತಿಳ್ಕೊಬೇಡ್ರಿ ನೀವು. ಅಲ್ಲಿ ಜ್ಞಾನ ಪ್ರಕಾಶ್ ಪೂಜ್ಯರು ಬಂದಾರ. ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಇದ್ರೂ ಕೂಡ ನಾನು ಹಲವಾರು ಬಾರಿಗೆ ಅವ್ರಿಗೆ ಬರಮಾಡ್ಕೊಂಡಿನಿ. 2-3 ಸಾರಿ, 3 ಬಾರಿ ಇರ್ಬೇಕು ಸುರೇಶ, 3 ಸಾರಿ ನಮ್ಮ ಕಾರ್ಯಕ್ರಮಕ್ಕೆ ಯಾಕೆ ಬರ್ತಾರೆ ಗುರುಗಳು? ನಾ ಹೇಳಿದೆ ಅದಕ್ಕೆ ನಾನು ಮೊನ್ನೆ, ಅದಕ್ಕೆ ನಮ್ಮ ಪರಶುರಾಮ ಮಹಾರಾಜ್ನವ್ರು ನೆನಪು ಮಾಡಿದ್ರು ಚೆನ್ನಮ್ಮ ಜಯಂತಿಯಾಗ, ಇಲ್ಲಪ್ಪ ಸಾಕಾಗೈತಿ, ಗುರುಗಳು ಹೇಗೆ ಬೇಕು ಅಂದ್ರೆ ಆ ಅಣ್ಣ ಬಸವಣ್ಣನ ತತ್ವ ಆದರ್ಶವನ್ನು ಪಾಲನೆ ಮಾಡುವಂತ ಗುರುಗಳು ಇವತ್ತು ಮಾನವ ಕುಲಕ್ಕೆ ಬೇಕಾಗಿದೆ. ಅಂತ ಗುರುಗಳು ಯಾರಾದ್ರೂ ಸಿಕ್ಕಿದ್ರ ಅದು ನಮ್ಮ ಜ್ಞಾನ ಪ್ರಕಾಶ ಪೂಜ್ಯರು ಇವತ್ತು ನಮಗೆ ಸಿಕ್ಕಿದ್ದಾರೆ ಅನ್ನೋ ಮಾತು.
ಇದೇನು ಹೊಗಳಾಕತ್ತಿಲ್ಲ ನಾನು, ಇದ್ದಿದ್ದು ಸತ್ಯ ಸಂಗತಿ ಒಪ್ಕೊಂಡ್ರು. ಬಸವಣ್ಣವ್ರು ಅದೇ ಹೇಳ್ಯಾರ. ಅದಕ್ಕೆ ಹೇಳ್ತೀನಿ ನಾನು ಈಗ ಎಲ್ಲರಿಗೂ, ಬಹಳ ಮಂದಿಗೆ ನನ್ನ ದೋಸ್ತರು ಹೇಳಕ್ ಚಲೋ ಮಾಡಿ ನಾನು ಇತ್ತೀಚೆಗೆ, ನೋಡಪ್ಪ, ನಡೆ ಶುದ್ಧ, ನುಡಿ ಶುದ್ಧ, ಆಚಾರ ವಿಚಾರ ಶುದ್ಧ ಇದ್ದಾಗ ಯಾವನಿಗೇನು ಅಂಜಿಕೆ ನಡೆಯೋದು, ಏನು ಅಳಕರಿಗೆ ಅಳಕಿಗೆ ನಡೆಯುವಂಥದ್ದು ಅವಶ್ಯಕತೆ ನನಗೆ ಈ ಜನ್ಮದಾಗಿಲ್ಲ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ. ನನಗೆ ಅಂಜುವಂತ ಅಳಕ ಅವಶ್ಯಕತೆ ಇಲ್ಲ, ಅಳಕುವಂತ ಅವಶ್ಯಕತೆ ಇಲ್ಲ. ಬಹಳ ಅಂದ್ರೆ ಏನ್ ಮಾಡ್ತಾರೆ ಹೇಳಿದ್ರಲ್ಲ ನಮ್ಗೆ ಜ್ಞಾನ ಪ್ರಕಾಶ್ ಪೂಜ್ಯರು, ಬಹಳ ಅಂದ್ರೆ ಪಿಸ್ತೂಲ್ ತಗೊಂಡು ನಮ್ಮ ಕಲಬುರಗಿಯವರಂಗ ಇಲ್ಲ ಗೌರಿ ಲಂಕೇಶ್ ಹಂಗ ನಮಗೂ ಒಂದು ಗುಂಡು ಹಾರಿಸಿದ್ರು ಪರವಾಗಿಲ್ಲ, ನಾವು ಬಿಡೋದಿಲ್ಲ. ಈ ರಾಷ್ಟ್ರದಲ್ಲಿ ಬಸವ ಭೀಮ ಸಂಗಮವನ್ನ ನಾವು ಈ ಸಂಘಟನೆಯನ್ನು ನಾವು ಮುಂದೆ ಒಯ್ತೀವಿ ಅನ್ನೋ ಮಾತನ್ನು ಕೂಡ ಬಹಳ ಗಟ್ಟಿಯಾಗಿ ಹೇಳ್ತೇನೆ. ಏನದಲ್ಲ, ಕೊನೆಗೆ ಹೊಡೆಯೋದು ಒಂದು ಜೀವ, ಮತ್ತೊಂದೇನಿದೆ? ಏನು ಮಾಡ್ತಾರನ್ರಿ ಸಿದ್ಲಿಂಗಪ್ಪನವ್ರ? ಇಲ್ಲದ ಕೊನಸಾಗಿರ್ತಾರ ಇಲ್ಲ, ಅದಲ್ಲ ಲಾಸ್ಟಿಗೆ ಮಾಡೋದು, ಮುಗಿಸೋದು. ಅದು ಬಿಟ್ರೆ ಏನು ಮಾಡಕ್ಕಾಗಲ್ಲ ಈ ಜಗತ್ತಿನಾಗ ಯಾರಿಗೂ. ಇವ್ರ ಮತ್ತೆ ಎದಕ್ಕೆ ಹೊಡೆದ್ರು ಕಲಬುರಗಿ ಅವ್ರನ್ನು, ಗೌರಿ ಲಂಕೇಶ್ ಅವ್ರನ್ನ ಎದಕ್ಕೆ ಹೊಡೆದ್ರು? ಇದನ್ನೇ ಹೇಳಿದ್ದಕ್ಕಲ್ಲಪ್ಪ ನಾವು ಅಂತ ಹೇಳಕ ಹೊಂಟೀವಿ. 12ನೇ ಶತಮಾನದ ಬಸವಣ್ಣವರು ಹೇಳ್ಯಾರ, 20ನೇ ಶತಮಾನದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ, ಸಮಾನತೆಯನ್ನು ಕೊಟ್ಟು ಹೋಗಿದ್ದಾರೆ. ಅಧಿಕೃತ ಗ್ರಂಥವನ್ನು ಬರೆದು ಇವತ್ತು ಎಲ್ಲರೂ ನಾವು ರಾಜಕಾರಣಿಗಳಿರ್ಬೋದು, ಇವತ್ತು ಅಧಿಕಾರಿಗಳು, ಅಧಿಕಾರಿ ವರ್ಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ನಾವೆಲ್ಲರೂ ಯಾರ ಮೇಲೆ ಪ್ರಮಾಣ ಮಾಡ್ತೀವಪ್ಪ? ಪವಿತ್ರವಾದ ಗ್ರಂಥ ಅದು, ನಮ್ಮ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ನಡೆಯುವಂತ ಮಾನವರಾಗಿ ಕೂಡ ನಾವು ಮತ್ತೆ ತಪ್ಪು ಸಂದೇಶವನ್ನು ಕೊಡ್ತೀಯಲ್ಲಪ್ಪ ಸಮಾಜಕ್ಕೆ. ಇದನ್ನ ಮೆಚ್ಚರ ಪರಮಾತ್ಮನು? ಮೆಚ್ತಾರನಪ್ಪ ಪರಮಾತ್ಮ ಅನ್ನೋನು? ಅದ ಹೇಳಿದ್ರೆ ನಮ್ಮ ಗುರುಗಳು, ಕಡೆಕ ಆ PhD ಮುಗಿಸಿದವ್ರ ಗತಿ ಏನಾದ್ರೂ ಹೊರಗೆ ಬಂದದ, ಮೆಚ್ಚನ ಪರಮಾತ್ಮನು ಅಂದಂತ. ಬುದ್ಧಿಗಳೇ ಹೇಳ್ದಂಗೆ ಆಗ್ತದೆ. ಅದಕ್ಕೆ ಬಂಧುಗಳೇ, ನಮ್ಮ ಬಹಳ ಆಳವಾಗಿ ಈ ಭಾರತ ದೇಶದಲ್ಲಿ ನಮ್ಮ ವಿಷ ಬೀಜ ಬಿತ್ತಿ ಹೋಗ್ಬಿಟ್ರ. ಅದಕ್ಕೆ ನಾವೀಗ ಒಂದು ಹೊಸ ಬೀಜ ತಂದೀವಿ. ಆ ವಿಷ ಬೀಜವನ್ನ ನಾಶ ಮಾಡಬೇಕಂದ್ರೆ ಇದು ಬಸವ ಭೀಮ ಸಂಗಮ ಬೀಜ ಇವತ್ತು ಈ ಕೂಡಲ ಸಂಗಮದಿಂದ ಇವತ್ತು ಬಳಕೆಯಾಗಿ ಒಡೆದು ಪ್ರಾರಂಭ ಆಗಿದೆ. ಇದು ಹೆಮ್ಮರ ಆಗೇ ಆಗತ್ತೆ ಭಾರತ ದೇಶದವರು. ಇದನ್ನು ಮಾಡೋಣ. ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ಅಂತೀವಿ ನಾವು, ಎಲ್ಲರೂ ಕೂಡಿ ಮಾಡೋಣ. ನಾವು ಭೇದ ಭಾವ ಎದಕ್ ಮಾಡ್ತೀವಿ ಹೇಳ್ತಾರೆ. ಅದಕ್ಕೆ 100 ಮಂದಿ ಎಲ್ಲ ರೀತಿಯೊಳಗೆ ಹೇಳಿದ್ರು, ಎಲ್ಲರೂ ಒಂದೊಂದು ರೀತಿಯೊಳಗೆ ಹೇಳ್ಯಾರ. ಆದ್ರೂ ಅವ್ರ ಮಾತು ಕೇಳಿಲ್ಲ. ಇನ್ನು ಮುಂದೆ ಹಂಗ ಮಾಡೋದು ಬೇಡ. ಕೇಳೋದಿಲ್ಲ, ಮತ್ತೆ ಹೋಗಿ ಅದನ್ನ ಮಾಡ್ತಾರೆ. ಹೇಳಿದ್ರಲ್ಲ ನಮ್ಮ ಜ್ಞಾನಪ್ರಕಾಶ್ ಪೂಜ್ಯರು, ಒಂದಿಷ್ಟು ಮಂದಿ ಸ್ವಾಮಿಗಳು ಅದಾರ ಈ ನಾಡಿನ್ಯಾಗ. ಇಲ್ಲಿ ಬಂದು ಬಸವಣ್ಣನಿಗೆ ಜೈ, ಇಲ್ಲಿ ಬಂದು ಬಸವಣ್ಣನಿಗೂ ಜೈ, ಇಲ್ಲಿ ಅಂಬೇಡ್ಕರ್ಗೂ ಜೈ, ಮತ್ತೆ ಹೋಗೋಣ ಸಾವರ್ಕರ್ ಜೈ ಅಂತಾರೆ. ಇವ್ರು ಏನ್ ಮಾಡ್ತಾರೆ? ಗೋಡ್ಸೆಗೆ ಜೈ ಅಂತಾರ. ಇಂಥವ್ರು ತಗೊಂಡು ಏನ್ ಮಾಡ್ಬೇಕಪ್ಪ ಈ ಸ್ವಾಮಿಗಳನ್ನ? ಅದಕ್ಕೆ ಇನ್ನೊಬ್ರು ಸ್ವಾಮಿಗಳು ಇದ್ರು, ಯಾರೋ ಕಡೆ ಜೈ ಅಂದಿದ್ದಕ್ಕ ಇವ್ರಿಗೆ ಜೈ ಅಂತ ಕಳಿಸಿ ಬಿಟ್ಟಿವಿ ನಾವು, ಏನ್ ಬೇಡ ಬೇಡ ಅಂತೇಳಿ ಜೈ ಅಂತ ಕಳಿಸಿ. ಮೊನ್ನೆ ಒದರ್ತಿದ್ದ ಅಲ್ಲೊಂದು ಗೊಡ್ಡೆಮ್ಮಿ, ಬುದ್ಧಿ ಗೊಡ್ಡೆಮ್ಮಿ ಅಂತ ಹೆಸರು ಇಟ್ಬಿಟ್ಟಿದ್ರು. ಅದು ಹಿಂಡೋದು ಇಲ್ಲ, ಇದು ಇಲ್ಲ ಅಂತ, ಎರಡೂ ಮಾಡಾರ್ದು ಗೊಡ್ಡೆಮ್ಮಿ ಅಂತಾರೆ ನಮ್ಮ ಕಡೆ. ಆ ಗೊಡ್ಡೆಮ್ಮಿ ಬಸವಣ್ಣ ಹಿಂದುತ್ವದಾಗ ಹುಟ್ಟಿದ್ದಂತ, ಅವ ಹಿಂದೂನ ಪಾಲನೆ ಮಾಡೋಣಂತ ಪೂಜೆ ಪುರಸ್ಕಾರ ಮಾಡಂತ ಹೇಳೋಗಿಲ್ಲ ಅಂತ ಹೇಳ್ತಾರೆ. ಅವ ಅದು ಗೊಡ್ಡೆಮ್ಮಿ. ಈಗ ಒಂದು ಮರಿ ಎಮ್ಮಿ ಬಿಟ್ಟಿದ್ದ, ಆ ಮರಿ ಎಮ್ಮಿ ತೆಗೆಸಿ ಈಗ. ಇದಕ್ಕೆ ಪವಿತ್ರವಾದ ಅನ್ನ ಬಸವಣ್ಣನವರ ಐಕ್ಯ ಭೂಮಿ, ಕರ್ಮಭೂಮಿ ಅಂತ ನಾವು ಹೇಳ್ತೀವಿ. ಇಲ್ಲಿ ಸುಮಾರು 771 ಏನು ಬಸವಾದಿ ಶರಣರು ನಡೆದಾಡುವಂತಹ ಪವಿತ್ರವಾದ ಈ ಭೂಮಿ. ಇಲ್ಲಿ ಬಂದು ತತ್ವವನ್ನು ತಪ್ಪುತ್ತೀರಿ ಅಂದ್ರೆ ನಾವು ಎಲ್ಲಿ ಹುಟ್ಟಿವಿ, ಯಾವ ತತ್ವವನ್ನು ಒಪ್ಪಿಕೊಂಡು ಆ ಗುರುಗಳ ಸ್ಥಾನವನ್ನು ತೆಗೆದುಕೊಂಡ್ರಿ ಅನ್ನೋದೇ ಮರೆತುಬಿಟ್ಟು ಇವ್ರ ತತ್ವನ ಕೇಳ್ಬೇಕಂತ, ಇವ್ರು ಹೇಳಿದ್ದೆ ಕೇಳ್ಬೇಕಂತ. ಅದಕ್ಕೆ ನಾನು ಕೇಳಿದೆ, ಪೂಜ್ಯರ ತಪ್ಪು ತಿಳ್ಕೊಬಾರ್ರಿ, ಏನ್ ಆಕಾಶದಿಂದ ಏನಾರ ಡೈರೆಕ್ಟ್ ಉದ್ರ್ಯಾರ ನೀವು ಅಂದೆ. ಉದ್ರ್ಯಾರ ಯಾರ ಉದ್ರ್ಯಾರನ್ರಿ ಭಗವಾನ್ ಸಾಹೇಬ್ರು? ಇಲ್ಲಲ್ಲ, ಇಲ್ಲೇ ಹುಟ್ಟಿವಲ್ಲ ನಾವು, ತಾಯಿ ಹೊಟ್ಟೆಯಾಗ ಇಲ್ಲೇ ಬೆಳೆದಿವಲ್ಲಪ್ಪ, ಮನುಷ್ಯರಾಗೆ ಹುಟ್ಟಿವಲ್ಲ. ಇವ್ರು ಹೇಳಿದ್ದು ಒಪ್ಕೋಬೇಕಂತ ಯಾಕೆ ಒಪ್ಕೋತೀರಪ್ಪ? ಗೋಡ್ಸೆ ಪೂಜೆ ಮಾಡಂತಾರ ಮಹಾತ್ಮ ಗಾಂಧಿ ಕೊಂದವರು. ಇಲ್ಲಿ ಸಾವರ್ಕರ್ ಅಂಬೇಡ್ಕರ್ ಅವರನ್ನ 13 ಬಾರಿ ಕೊಲೆ ಮಾಡೋದಕ್ಕೆ ಯತ್ನ ಮಾಡಿದಂತ ಮಹಾನೀಚ ಮಹಾಪಾಪಿ ಯಾರಂದ್ರ ಅದು ಸಾವರ್ಕರ್ ಅನ್ನೋ ಮಾತನ್ನು ನಾನು ಇವತ್ತು ಗಟ್ಟಿಯಾಗಿ ಈ ವೇದಿಕೆಯಲ್ಲಿ ಹೇಳಬೇಕಾಗುತ್ತೆ. ಅಂತ ಸಾವರ್ಕರ್, ಅಂತ ಗೋಡ್ಸೆ ಪೂಜೆ ಮಾಡುವಂತ ಅಂಧ ಭಕ್ತರು ಇವತ್ತು ಈ ದೇಶದಾಗ. ಈ ದೇಶವನ್ನ ಹಿಂಗ ಬಿಟ್ರೆ ಈ ದೇಶವನ್ನು ಎಲ್ಲೋ ಹೋಯ್ದಾಸ್ತ ಮತ್ತೆ ಗುಲಾಮಗಿರಿ ಬರೋದು ಗ್ಯಾರಂಟಿನ. ಸಂವಿಧಾನ ಬದಲಿ ಮಾಡತ್ತೀವಂತ, ಎಲ್ಲ ತತ್ವವನ್ನ ಬದಲಾವಣೆ ಮಾಡ್ತೀವಿ ಅಂತ ಅದ ಹೇಳಿದ್ರೆ ನಮ್ಮ ನಾಗರಾಜ್ ನಡಗೌಡ್ರು, ಒನ್ ನೇಷನ್ ಏನ್ರಿ ನಡಗೌಡ ಸಾಹೇಬ್ರ, One nation, one culture, one election. Culture ಯಾವ್ದ್ರಿ? ಕಲ್ಚರ್ ಯಾವ್ದು ಹೇಳಿದ್ರಿ? ಭಾರತೀಯ ಕಲ್ಚರ್. ಅವ್ರ ಕಲ್ಚರ್ ಅಲ್ಲ, ಅವ್ರ ಕಲ್ಚರ್ ಅಲ್ಲ, ಬಂಧುತ್ವದ ಕಲ್ಚರ್, ಹಿಂದುತ್ವದ ಕಲ್ಚರ್ ಅಲ್ಲ, ಬಂಧುತ್ವದ ಕಲ್ಚರ್ ಅನ್ನು ನಮಗೆ ಬೇಕಾಗಿದೆ ಬಂಧುಗಳೇ. ಅದನ್ನು ನಾವು ಮಾಡೋದಕ್ಕೆ ಇವತ್ತು ನಮ್ಮ ಪರಶುರಾಮ ಮಹಾರಾಜನವರು ನಮ್ಮ ಜ್ಞಾನ ಪ್ರಕಾಶ್ ಪೂಜ್ಯರನ್ನ, ನಮ್ಮ ಅನ್ನ ಭಾರತೀಯ ಅಪ್ಪದಪ್ಪನ ಏನು ಪೀಠದ ಪೂಜ್ಯರನ್ನ ಮತ್ತು ವಿಶೇಷವಾಗಿ ನಮ್ಮ ಹಿರಿಯರು, ಬಹುತೇಕ ಕ್ಷಮಿಸ್ಬೇಕು ಸರ್, ನಾನು ಕೂಡ ಸಾರಿ ಕೇಳ್ತೀನಿ ತಮಗೆ ನಾವು ಈ ಆಮಂತ್ರಣ ಕೊಟ್ಟಿದ್ದಿಲ್ಲ, ಆದ್ರೆ ನಮ್ಮ ಪರಶುರಾಮ ಮಹಾರಾಜರವರು ಹೇಳಿದ್ರು, ನಿಮ್ಮ ಬಗ್ಗೆ ಕೇಳಿದ್ದೆ ನಾನು ಅಷ್ಟೇ. ಆದ್ರೆ ನಿಜವಾಗ್ಲೂ ನಿಮ್ಮ ಮಾತನ್ನು ಕೇಳಿದ ಮೇಲೆ ನನಗೂ ಕೂಡ ಜ್ಞಾನೋದಯ ಇವತ್ತು ಆಗಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಸಂತೋಷದಿಂದ ಹೇಳ್ತೀನಿ. ಅದಕ್ಕೆ ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಾನು ನಮ್ಮ ಎಲ್ಲ ಈ ವೇದಿಕೆಯ ಪರವಾಗಿ, ಸಮಸ್ತ ಜನತೆಯ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನ ತಮಗೆ ನಾನು ಅರ್ಪಿಸಕ್ಕೆ ಬಯಸ್ತೀನಿ ಸರ್. ಯಾಕಂದ್ರೆ ಇಂಥ ಚಿಂತಕರು, ಇಂಥ ಸಮಾಜವನ್ನ ಕಟ್ಟುವಂತ ಇವತ್ತು ಹಿತಾಸಕ್ತಿ ನಮಗೆ ಬೇಕಾಗಿದೆ. ಇವತ್ತು ಕೊಟ್ಟ ಹಿತಾಸಕ್ತಿಗಳು, ದುಷ್ಟ ಶಕ್ತಿಗಳು ದೇಶವನ್ನು ಒಡೆಯುವಂತವರು ನಮಗೆ ಅವಶ್ಯಕತೆ ಇಲ್ಲ ಬಂಧುಗಳೇ. ಆದ ಕಾರಣ ಈ ಕಾರ್ಯಕ್ರಮ ಇವತ್ತು ಪ್ರಥಮವಾಗಿ ಇವತ್ತು ಕರ್ಮಭೂಮಿ ಐಕ್ಯಭೂಮಿ ಬಸವಣ್ಣನವರ ನಾಡಿನಲ್ಲಿ ಪ್ರಾರಂಭ ಆಗಿದೆ. ಇದು ಇಡೀ ಡೆಲ್ಲಿವರೆಗೆ ಮುಟ್ಟೆ ಮುಟ್ತೀವಿ ನಾವು. ಇವತ್ತು ಹಳ್ಳಿಯಿಂದ ಡೆಲ್ಲಿಗೆ, ಹಳ್ಳಿಯಿಂದ ಡೆಲ್ಲಿಗೆ ಹೋಗೋಣ ಬಂದದ್ದು ಹೋಗಿವಿ ನಾವು, ಹೋಗೇ ಹೋಗ್ತೀವಿ. ಇದನ್ನ ಅಲ್ಲಿವರೆಗೆ ಒಯ್ತೀವಿ. ಈ ಸಂಘಟನೆ ಇನ್ನು ಪ್ರಥಮವಾಗಿ ನಮ್ಮ ಜಿಲ್ಲೆಯಲ್ಲಿ ಪರಶುರಾಮ ಅವರು ಹೇಳಿದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಕ್ಕೂ ಈ ಒಂದು ಬಸವ ಭೀಮ ಸಂಗಮ ಸಮಾರಂಭವನ್ನ ಮನವನ್ನ ತರಿಸುವಂತ ಕೆಲಸ, ಮಾನವೀಯತೆಯ ಮೌಲ್ಯಗಳನ್ನ ಇವತ್ತು ಎತ್ತಿ ಹಿಡಿದು ನಾವೆಲ್ಲರೂ ಮಾನವರು ಅನ್ನೋದನ್ನ ತೋರಿಸಿಕೊಡೋದಕ್ಕ ನಾವು ಮುಂದಾಗ್ತೀವಿ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳ್ತಾ, ಮತ್ತು ವಿಶೇಷವಾಗಿ ಇಲ್ಲಿ ಬಹಳಷ್ಟು ಜನ ಮನಸ್ಸುಗಳು ಬಂದಿದ್ದೀರಿ, ನಿಮ್ಮ ಮನಸ್ಸನ್ನು ಗಟ್ಟಿಗೊಳಿಸಿಕೊಂಡ್ರಿ. ಏನೇ ಇರಲಿ, ನಿಮ್ದು ಏನೇ ವಿಚಾರ ಇರ್ಬೋದು, ನಿಮ್ಮ ಮನೆಯಲ್ಲಿ ಒಂದು ಪರಂಪರೆ ಇರ್ಬೋದು, ಇದೆ, ಎಲ್ಲರ ಮನೆಯಲ್ಲಿ ಒಂದು ಪರಂಪರೆ ಇದೆ. ನಮ್ಮ ಮನ್ಯಾಗ ಒಂದೇ, ನಿಮ್ಮ ಮನ್ಯಾಗ ಒಂದೇ, ಎಲ್ಲರ ಮನೆಯಲ್ಲಿ ಇದ್ದ ಇದ್ದಿದ್ದೇ ಇದೆ. ಅದಕ್ಕೆ ಹೇಳ್ತಾರೆ ಹಿರಿಯರು, ಎಲ್ಲರ ಮನೆ ದೋಷ ತೂತ, ಅದಕ್ಕೆ ತೂತು ಅದ ಅದಾವ, ಅದಕ್ಕೆ ತೂತು ಅದಾವ ಅಂತೇಳಿ ಆ ತೂತು ಮುಚ್ಚುವಂತ ಕೆಲಸ ಬಿಡಬಾರ್ರಿ. ಆ ತೂತು ಮುಚ್ಚುವಂತ ಕೆಲಸ ನಾನು ಇವತ್ತಿಂದ ಪ್ರಾರಂಭ ಮಾಡ್ರಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಈ ವೇದಿಕೆ ಮುಖಾಂತರ ತಮಗೆಲ್ಲರಿಗೂ ಕರೆ ಕೊಟ್ಟು, ಇದು ಒಂದು ತಂಡವಾಗಿ, ಒಂದು ಶಕ್ತಿಯಾಗಿ, ಹೆಬ್ಬರವಾಗಿ ಬೆಳೆದೇ ಬೆಳೆದು ಇದಕ್ಕ ತಾವೆಲ್ಲ ಮನಸಾರೆ ನಮ್ಮ ಜೊತೆಗೆ ಬೆಂಬಲಕ್ಕೆ ನಿಂದಿರಬೇಕು. ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂತಹ ಬುದ್ಧಿಜೀವಿಗಳು ಇರ್ಬೋದು, ವೇದಿಕೆ ಮುಂಭಾಗದಲ್ಲಿರುವಂತಹ ಬುದ್ಧಿಜೀವಿಗಳು, ಹಿರಿಯ ಜೀವಿಗಳು ನಮಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ವೇದಿಕೆ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದಕ್ಕೆ ವಿಶೇಷವಾಗಿ ಧನ್ಯವಾದಗಳು ಹೇಳಿ, ನಮ್ಮ ಜ್ಞಾನಪ್ರಕಾಶ ಪೂಜ್ಯರ ಪರವಾಗಿ, ನಮ್ಮ ಅನ್ನದಾರ ಭಾರತೀಯ ಪೂಜ್ಯರ ಪರವಾಗಿ, ಪರಶುರಾಮ್ ಮಹಾರಾಜ್ನವರ ಪರವಾಗಿ, ನನ್ನ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.